ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಇಲ್ಲಿಂದ ಹೊರಡೋ ಅಂಥ ಸಮಯ. ಹೊರಡೋದಕ್ಕೂ ಮುಂಚೆ ಮತ್ತೊಂದು ಸಲ ಸಾಧ್ಯ ಆದರೆ ದರ್ಶನವನ್ನು ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಬ್ಬದ ದಿನ ಆಗಿರೋದಕ್ಕೋ ಏನೋ ಜನ ಅಂತೂ ತುಂಬಾ ಇದ್ದರು. ಹಾಗಾಗಿ ನಿನ್ನೆ ಸಿಕ್ಕ ದರ್ಶನವಷ್ಟೇ ನಮ್ಮ ಪುಣ್ಯ ಅಂತ ಹೇಳಿ ವಾಪಸ್ ಹೊರಡೋದಕ್ಕೆ ತಯಾರಾಗಿದ್ದೀವಿ. ಬೆಳಗಿನ ಸೂರ್ಯೋದಯವನ್ನು ನೋಡ್ಬೋದು ನೀವು, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಆ ದೇವಸ್ಥಾನದ ಮೇಲೆ ಆ ಕಿರಣಗಳು ಬಿದ್ದಾಗ ಅಂತ. ಈ ಒಂದು ಸುಂದರ ದೃಶ್ಯವನ್ನು ಕಣ್ತುಂಬಿಕೊಂಡು ಈಗ ಇಲ್ಲಿಂದ ಹೊರಡೋಣ ಅಂತ ಹೇಳಿ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಲಗೇಜನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಮತ್ತೆ ಹೊರಡಬೇಕು. ಗುರು ರಾಘವೇಂದ್ರ ಸ್ವಾಮಿಗಳು ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಮನಸ್ಫೂರ್ತಿಯಾಗಿ ಕೇಳಿಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಈ ಒಂದು ಪುಣ್ಯಕ್ಷೇತ್ರಕ್ಕೆ ಮತ್ತೆ ಮತ್ತೆ ಬರೋ ರೀತಿನಲ್ಲಿ ಆಗಲಿ, ರಾಯರು ನಮ್ಮನ್ನು ಮತ್ತೆ ಕರೆಸ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈಗ ಹೊರಡ್ತಾ ಇದ್ದೀವಿ.
ತಿಂಡಿ ತಿಂದ್ವಿ ಇಲ್ಲಿ ಯಾವುದೋ ಆಂಧ್ರ ಸ್ಟೈಲ್ ಹೋಟೆಲಲ್ಲಿ. ಚಟ್ನಿ ಅಂತೂ ತುಂಬ ಚೆನ್ನಾಗಿತ್ತು ಆಂಧ್ರ ಸ್ಟೈಲಲ್ಲಿ. ಜೊತೆಗೆ ಅಕ್ಕ ಉಪ್ಪಿನಕಾಯಿ ಇಷ್ಟ ಆಗಿ ಅವರೊಂದು ಬಾಟಲ್ ಉಪ್ಪಿನಕಾಯಿ ಇಲ್ಲೇ ಪರ್ಚೇಸ್ ಕೂಡ ಮಾಡಿದ್ರು. ಆಂಧ್ರ ಸ್ಟೈಲ್ ಫುಡ್ ಅಂದ್ರೇ ಸ್ವಲ್ಪ ಸ್ಪೈಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ನೆಕ್ಸ್ಟ್ ಪ್ಲಾನ್ ನಾವು ಲೇಪಾಕ್ಷಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆನ್ the way ಹೋಗ್ಬೇಕಾದ್ರೇ ಸಿಗುತ್ತೆ. ಸೊ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಅಲ್ಲಿಗೂ ಹೋಗ್ಬಿಟ್ಟು ಮನೆಗೆ ಹೋಗೋದು ಅಂತ.
ಈಗ ನಾವು ಹೋಗ್ತಾ ಇರುವಂಥ ದೇವಸ್ಥಾನ ರಾಮಾಯಣದ ಜೊತೆ ಸಂಬಂಧ ಹೊಂದಿರುವ ಅದ್ಭುತ ಸ್ಥಳ, ಹಾರುವ ಸ್ತಂಭ ಇರುವ ರಹಸ್ಯಮಯ ದೇವಸ್ಥಾನ, ಆಂಧ್ರ ಪ್ರದೇಶದ ಪ್ರಸಿದ್ಧ ಲೇಪಾಕ್ಷಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಹೋಗುವಾಗಲೇ ದೊಡ್ಡದಾದ ಜಟಾಯು ಪಕ್ಷಿ ಕಾಣಿಸುತ್ತೆ. ಕಥೆಯ ಪ್ರಕಾರ ರಾವಣನು ಸೀತೆಯನ್ನು ಕರೆದೊಯ್ಯುವಾಗ ಜಟಾಯು ಪಕ್ಷಿ ಅವನನ್ನು ತಡೆಯಲು ಯುದ್ಧ ಮಾಡುತ್ತೆ. ರಾವಣನು ಅದರ ರೆಕ್ಕೆಗಳನ್ನು ಕತ್ತರಿಸಿದಾಗ ಗಾಯಗೊಂಡ ಜಟಾಯು ಇಲ್ಲಿ ಬಂದು ಬೀಳುತ್ತೆ. ರಾಮನು ಬಂದಾಗ ಲೇ ಪಕ್ಷಿ ಅಂದರೆ ಏಳು ಹಕ್ಕಿ ಎಂದು ಹೇಳುತ್ತಾರೆ. ಅಲ್ಲಿಂದ ಈ ಸ್ಥಳಕ್ಕೆ ಲೇಪಾಕ್ಷಿ ಎಂಬ ಹೆಸರು ಬಂದಿದೆ ಅಂತ ನಂಬ್ತಾರೆ. ಶಿವರಾತ್ರಿ ಆಗಿರೋದ್ರಿಂದ, ಶಿವನಿಗೆ ಸಂಬಂಧಪಟ್ಟ ದೇವಸ್ಥಾನ ಆಗಿರೋದ್ರಿಂದ ತುಂಬಾ ಜನ ಬರ್ತಾಯಿದ್ರು. ಕಾರ್ಗಳನ್ನು ನೋಡ್ಬೋದು, ಪಾರ್ಕ್ ಮಾಡೋದಕ್ಕೂ ಕೂಡ ಜಾಗ ಇರಲಿಲ್ಲ ಇಲ್ಲಿ, ಅಷ್ಟು ಜನ ಇದ್ದರು. ಈ ಲೇಪಾಕ್ಷಿ ದೇವಸ್ಥಾನ ಆಂಧ್ರ ಪ್ರದೇಶದ ಶ್ರೀ ಸತ್ಯಸಾಯಿ ಜಿಲ್ಲೆಯಲ್ಲಿದೆ. ಬೆಂಗಳೂರಿನಿಂದ ಸುಮಾರು 120 ಕಿಲೋಮೀಟರ್ ದೂರದಲ್ಲಿದೆ. ವೀಕೆಂಡ್ ಟ್ರಿಪ್ಗೆ ಪರ್ಫೆಕ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಈ ದೇವಸ್ಥಾನ 16ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಿರ್ಮಿಸಿದ್ದು. ವಿರೂಪಣ್ಣ ಮತ್ತು ವೀರಣ್ಣ ಎನ್ನುವಂಥ ಸಹೋದರರು ಈ ದೇವಾಲಯವನ್ನು ಕಟ್ಟಿಸಿದ್ರು. ಇಲ್ಲಿ ನೀವು ವಿಜಯನಗರ ಶೈಲಿಯ ವಾಸ್ತುಶಿಲ್ಪದ ಅತ್ಯುತ್ತಮ ದೃಶ್ಯವನ್ನು ನೋಡಬಹುದು.
ಹಬ್ಬದ ದಿನ ಆಗಿರೋದ್ರಿಂದ ದೇವಸ್ಥಾನವನ್ನು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ದೇವಸ್ಥಾನದ ಒಳಗಡೆ ಬಂದ ತಕ್ಷಣವೇ ಗೊತ್ತಾಗುತ್ತೆ ತುಂಬಾ ಹಳೆಯದಾದಂಥ ದೇವಸ್ಥಾನ ಇದು ಅಂತ. ಬಂಡೆ ಕಲ್ಲನ್ನು ಬಿಟ್ಟರೆ ಬೇರೆ ಏನನ್ನೂ ಬಳಸದೆ ಕಟ್ಟಿರುವಂತಹ ದೇವಸ್ಥಾನ. ದೇವಸ್ಥಾನದಲ್ಲಿ ಯಾವುದೇ ಮಾರ್ಪಾಟನ್ನು ಮಾಡಿಲ್ಲ ಇವರು. ಹೇಗೆ ಕಟ್ಟಿದ್ರೋ ಈಗಲೂ ಕೂಡ ಹಾಗೇನೇ ಇದೆ. ದೊಡ್ಡದಾದ ಬಂಡೆಯ ಮೇಲೆ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ನಡೆಯುವಾಗ ಇಲ್ಲಿನ ಗುಣಿಗಳನ್ನು ನೀವು ನೋಡಬಹುದು. 5 ಎಕರೆಯ ಒಂದೇ ದೊಡ್ಡ ಬಂಡೆ, ಅದರ ಮೇಲೆ ಬಹಳ ದೊಡ್ಡದಾಗಿರುವಂತಹ ದೇವಸ್ಥಾನ. ಮತ್ತೊಂದು ವಿಶೇಷ ಅಂದರೆ ಈ ಬಂಡೆ ಆಮೆಯ ರೂಪದಲ್ಲಿದೆ ಅಂತ ಹೇಳಲಾಗುತ್ತೆ. ದೊಡ್ಡ ಬಂಡೆಗಳನ್ನು ಕತ್ತರಿಸಿ ದೇವಾಲಯದಲ್ಲಿರುವ ಕಂಬಗಳನ್ನು ಕೆತ್ತಲಾಗಿದೆ. ಇಡೀ ದೇವಸ್ಥಾನ ಕೇವಲ ಬಂಡೆಯಿಂದಲೇ ನಿರ್ಮಿತವಾಗಿದೆ. ಈ ದೇವಾಲಯದಲ್ಲಿ ಒಟ್ಟಾರೆ 876 ಕಂಬಗಳಿವೆ ಎಂಬುದು ಇತಿಹಾಸ. ಇಲ್ಲಿ ಕಾಣ್ತಾ ಇರುವಂಥ ಕಂಬಗಳು ಆಗಿನ ಕಾಲದ ಅತಿಥಿ ಗೃಹಗಳಾಗಿದ್ವು. ಯಾರಾದರೂ ಈ ದೇವಸ್ಥಾನವನ್ನು ನೋಡೋದಕ್ಕೆ ಬಂದವರು ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ಮಾಡ್ತಾಯಿದ್ರು. ಊಟದ ವ್ಯವಸ್ಥೆ ಆಗಿರಬಹುದು, ರಾತ್ರಿ ಎಲ್ಲ ಉಳ್ಕೊಳ್ಳೋದಕ್ಕೆ ಜಾಗದ ವ್ಯವಸ್ಥೆ ಆಗಿರಬಹುದು ಇಲ್ಲಿ ಮಾಡಿಕೊಡಲಾಗಿತ್ತು. ಈಗ ಇಲ್ಲಿ ಯಾರೂ ಉಳ್ಕೊಳ್ತಾ ಇಲ್ಲ, ಜಸ್ಟ್ ಬಂದು ದೇವಸ್ಥಾನವನ್ನು ನೋಡಿಕೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಂದು ಎಷ್ಟು ನ್ಯಾಚುರಲ್ ಆಗಿದೆ ಅಂದರೆ ಹಂಪಿಯ ಒಂದು ಫೀಲನ್ನು ಕೊಡುತ್ತೆ ಇದು. ಆ ಕಲ್ಲಿನ ಕಂಬಗಳಾಗಿರಬಹುದು, ಯಾಕೆ ಅಂದರೆ ಇದು ಕೂಡ ವಿಜಯನಗರದ ಕಾಲದಲ್ಲಿ ಕೆತ್ತನೆ ಮಾಡಿರುವಂಥ ದೇವಸ್ಥಾನ ಆಗಿರೋದ್ರಿಂದ ನೀವು ಇಲ್ಲಿ ಬಂದರೆ ಆ ಒಂದು ನೆನಪು ಕೂಡ ಖಂಡಿತ ಕಾಡುತ್ತೆ. ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೂ ಕೂಡ ಬಾಗಿಲಿನಿಂದ ಹಿಡಿದು ಪ್ರತಿಯೊಂದು ಕೂಡ ಕಲ್ಲಿನಿಂದ ಮಾಡಿರುವಂತಹ ಅದ್ಭುತವಾದ ದೇವಸ್ಥಾನ. ಹಾಗೆ ಎಷ್ಟು ದೊಡ್ಡ ದೊಡ್ಡ ಬಂಡೆಗಳು ನಿಮಗೆ ನೋಡೋದಕ್ಕೆ ಸಿಗ್ತವೆ ಅಂದರೆ ಈ ಬಂಡೆಗಳನ್ನು ಉಪಯೋಗಿಸಿಕೊಂಡೇ ಇಲ್ಲಿರುವಂಥ ಪ್ರತಿಯೊಂದು ಕಂಬಗಳಾಗಿರಬಹುದು, ಗೋಡೆಗಳಾಗಿರಬಹುದು ಕಟ್ಟಿರುವಂಥದ್ದು. ಇಲ್ಲಿ ಕಾಣಿಸ್ತಾ ಇರೋದು ಶಿವ ಪಾರ್ವತಿಯರ ಕಲ್ಯಾಣ ಮಂಟಪ ಅಂತ ಹೇಳ್ತಾರೆ. ಮೊದಲಿಗೆ ವಿನಾಯಕನ ದರ್ಶನ ಮಾಡಿ ನಂತರ ದೇವಾಲಯದ ಒಳಗೆ ಹೋಗಬೇಕು. ಈ ದೇವಾಲಯವನ್ನು ಕಟ್ಟುವ ಮೊದಲು ಗಣೇಶನ ವಿಗ್ರಹವನ್ನು ಕೆತ್ತನೆ ಮಾಡಿ ಅದಕ್ಕೆ ಪೂಜೆ ಮಾಡಿದ ನಂತರ ಈ ದೇವಾಲಯವನ್ನು ಕಟ್ಟಿಸಿದ್ರಂತೆ. ಇದೇ ಮೊದಲ ವಿಗ್ರಹ ಇಲ್ಲಿ ಪ್ರತಿಷ್ಠಾಪನೆ ಆಗಿರುವಂಥದ್ದು. ಈ ಒಂದು ಬಂಡೆಯ ಮೇಲೆ ಶ್ರೀ ಕಾಳಹಸ್ತಿಯ ಪ್ರತೀಕವಾದ ಜೇಡ, ಹಾವು ಮತ್ತು ಆನೆಯು ಲಿಂಗಕ್ಕೆ ಪೂಜೆ ಮಾಡುವ ಶಿಲ್ಪಕಲೆಯನ್ನು ಕೆತ್ತನೆ ಮಾಡಲಾಗಿದೆ. ಹಾಗೆ ಬೇಡರ ಕಣ್ಣಪ್ಪನ ಶಿಲ್ಪಕಲೆಯನ್ನು ಕೂಡ ಕೆತ್ತನೆ ಮಾಡಲಾಗಿದೆ. ಈಗ ನಾವು ನೋಡ್ತಾ ಇರೋದು ನಾಗಲಿಂಗ, ಒಂದೇ ಬಂಡೆಯಲ್ಲಿ ಕೆತ್ತಿರುವಂತಹ ಲಿಂಗ. ಇದರ ಎದುರಿಗೆ ಇರುವುದು ಆಗಿನ ಕಾಲದ ಅಡುಗೆ ಮನೆ. ಶಿಲ್ಪಿಗಳು ಇಲ್ಲಿ ಊಟ ಮಾಡುತ್ತಿದ್ರು ಅಂತ ಹೇಳಲಾಗುತ್ತೆ. ಒಂದು ದಿನ ಊಟಕ್ಕೆ ಬಂದ ಶಿಲ್ಪಿಗಳು ಅವರ ತಾಯಿ ಅಡುಗೆ ಮಾಡುವಷ್ಟರಲ್ಲಿ ಈ ಲಿಂಗವನ್ನು ಕೆತ್ತಿದ್ದರಂತೆ. ಅಂದರೆ ಕೇವಲ 2ರಿಂದ 3 ಗಂಟೆಯ ಸಮಯದಲ್ಲಿ ಕೆತ್ತಿದ ಅದ್ಭುತ ಲಿಂಗ.
ತಾಯಿಯು ಆಶ್ಚರ್ಯದಿಂದ ನೋಡಿದಾಗ ಆಕೆಯ ದೃಷ್ಟಿ ತಗುಲಿ ಈ ಲಿಂಗವು ಒಡೆದಿದೆ ಎಂಬ ಪ್ರತೀತಿ. ಆದ್ದರಿಂದ ಈ ಲಿಂಗಕ್ಕೆ ಪೂಜೆ ಮಾಡುವುದಿಲ್ಲ. ಯಾಕೆ ಅಂದರೆ ಒಡೆದ ಪ್ರತಿಮೆಗಳಿಗೆ ನಮ್ಮಲ್ಲಿ ಪೂಜೆಯನ್ನು ಮಾಡಲಾಗುವುದಿಲ್ಲ ಅಂತ ಹೇಳ್ತಾರೆ. ಈಗ ನಾವು ಇಲ್ಲಿ ನೋಡುತ್ತಿರುವುದು ಶಿವಪಾರ್ವತಿಯರ ಕಲ್ಯಾಣ ಮಂಟಪವಾಗಿದೆ. ಆದರೆ ಇದು ಅರ್ಧದಲ್ಲೇ ನಿಂತು ಹೋಗಿತ್ತು. ಕಾರಣ, ದೇವಾಲಯವನ್ನು ನಿರ್ಮಿಸಲು ಹಣ ನೀಡುತ್ತಿದ್ದ ರಾಜನು ತೀರಿ ಹೋಗುತ್ತಾರೆ. ರಾಜರಿಗೆ ಮಕ್ಕಳಿಲ್ಲದ ಕಾರಣ ಅಳಿಯನು ಅಧಿಕಾರಕ್ಕೆ ಬರುತ್ತಾನೆ. ವಿರೂಪಣ್ಣನ ಶತ್ರುಗಳು ಆಗ ನಿಮ್ಮ ಹಣವನ್ನು ಬಳಸಿ, ಅಂದರೆ ನಿಮ್ಮ ಖಜಾನೆಯನ್ನು ಖಾಲಿ ಮಾಡಿ ಇವನು ದೇವಾಲಯವನ್ನು ಕಟ್ಟಿದ್ದಾನೆ ಎಂದು ಚಾಡಿ ಹೇಳುತ್ತಾರೆ. ಆಗ ವಿರೂಪಣ್ಣನ ಎರಡು ಕಣ್ಣುಗಳನ್ನು ಕೀಳಿಸಲು ಅವನು ಆದೇಶ ಮಾಡುತ್ತಾನೆ. ವಿಷಯ ಕೇಳಿದ ವಿರೂಪಣ್ಣ ತನ್ನ ಕಣ್ಣುಗಳನ್ನು ತಾನೇ ಕಿತ್ತು ಎಸೆದ ರಕ್ತದ ಕಲೆಯು ಈಗಲೂ ಇಲ್ಲಿ ಕಾಣಬಹುದು ಎಂಬ ಕಥೆಯೂ ಇದೆ. ಬ್ರಿಟಿಷರು ಇಲ್ಲಿಗೆ ಬಂದಾಗ ಈ ಬ್ಲಡ್ ಸ್ಯಾಂಪಲನ್ನು ಟೆಸ್ಟ್ ಮಾಡಿಸಿದ್ದು ಇದು ರಿಯಲ್ ಹ್ಯೂಮನ್ ಬ್ಲಡ್ ಅಂತ ಕನ್ಫರ್ಮ್ ಕೂಡ ಆಗಿದೆ. ಈಗ ನಾವು ನೋಡ್ತಾ ಇರೋದು ಚೋಳರ ಕಾಲದ ಶಿವಲಿಂಗ. ಚೋಳರ ರಾಜನಾದ ಮಾಧವವರ್ಮ 12ನೇ ಶತಮಾನದಲ್ಲಿ ಈ ಲಿಂಗವನ್ನು ಸ್ಥಾಪಿಸಿದ್ದರಂತೆ. ಶಿವರಾತ್ರಿ ಆಗಿರೋದ್ರಿಂದ ಬಹಳಷ್ಟು ಜನ ಇಲ್ಲಿ ಬಂದು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿನ ಪ್ರಮುಖ ದೇವರು ವೀರಭದ್ರಸ್ವಾಮಿ. ಒಳಗಡೆ ಫೋಟೋ ವಿಡಿಯೋ ಅಲೋ ಮಾಡೋದಿಲ್ಲ. ನಾನು ಸಾಧ್ಯವಾದಷ್ಟು ತೋರಿಸಲು ಪ್ರಯತ್ನವನ್ನು ಪಟ್ಟಿದ್ದೇನೆ. ಇದು ಪಾರ್ವತಿ ದೇವಿಯ ವಿಗ್ರಹ. ತುಂಬ ಅಂದರೆ ತುಂಬಾ ಹಳೆಯದಾದಂಥ ದೇವಸ್ಥಾನ. ಇಂಥ ಪುರಾಣವಿರುವಂಥ ದೇವಸ್ಥಾನಕ್ಕೆ ಬಂದಿರುವುದು ನನಗಂತೂ ತುಂಬಾ ಖುಷಿಯನ್ನು ಕೊಟ್ಟಿತು. ಹಾಗೆ ಇಲ್ಲಿ ರಾಮಲಿಂಗ ಮತ್ತು ಹನುಮಲಿಂಗ ಅಂತ ಹಲವಾರು ಲಿಂಗಗಳ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ನೋಡಬಹುದು, ಇದು ರಾಮಲಿಂಗ. ಇದು ಭದ್ರಕಾಳಿಯ ವಿಗ್ರಹ. ದೇವಾಲಯವನ್ನಂತೂ ತುಂಬಾ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ರು. ಜನ ಜಾಸ್ತಿ ಇದ್ದಿದ್ರಿಂದ ಪೊಲೀಸ್ ಭದ್ರತೆ ಕೂಡ ತುಂಬ ಚೆನ್ನಾಗಿ ನಿರ್ವಹಿಸ್ತಾ ಇದ್ರು. ಇನ್ನು ಈ ದೇವಸ್ಥಾನದ ಮತ್ತೊಂದು ವಿಶೇಷ ಅಂದರೆ ಈ ದುರ್ಗಾದೇವಿಯ ವಿಗ್ರಹವನ್ನು ನಾವು ಕನ್ನಡಿಯಲ್ಲೂ ಕೂಡ ನೋಡಬಹುದು, ಹಾಗೆ ನೇರವಾಗಿ ಕೂಡ ದರ್ಶನವನ್ನು ಪಡ್ಕೊಳ್ಬಹುದು. ಶಿವರಾತ್ರಿ ಅನ್ನುವುದು ಒಂದು ದಿನದ ಆಚರಣೆ ಅಲ್ಲ. ಇಂದು ಶಿವ ಮತ್ತು ಪಾರ್ವತಿ ಮದುವೆಯಾದ ದಿನ ಕೂಡ ಹೌದು. ಹಾಗಾಗಿ ಈ ದೇವಸ್ಥಾನದಲ್ಲಿ ಗಿರಿಜಾ ಕಲ್ಯಾಣವನ್ನು ಕೂಡ ಮಾಡಿಸ್ತಾ ಇದ್ರು. ಒಂದೇ ದಿನ ಇಷ್ಟೆಲ್ಲ ನೋಡೋದಕ್ಕೆ ಸಿಕ್ಕಿದ್ದು ನಮ್ಮ ಪುಣ್ಯ ಅಂತಲೇ ಹೇಳಬಹುದು. ಇಲ್ಲಿನ ಮತ್ತೊಂದು ವಿಶೇಷ ಎಂದರೆ ಸೀತಾದೇವಿಯ ಪಾದ. ಇಲ್ಲಿ ಸೀತಾದೇವಿಯ ಪಾದ ಇರುವುದು ರಾಮಾಯಣದ ಕತೆಗೆ ಮತ್ತೊಂದು ಕುರುಹಾಗಿದೆ. ಇಷ್ಟು ದೊಡ್ಡ ಪಾದವೇ ಎಂದು ಆಶ್ಚರ್ಯವಾಗುವುದು ಸಹಜ. ಆದರೆ ಪುರಾಣದ ಪ್ರಕಾರ ಸೀತಾದೇವಿಯು 20 ಅಡಿ ಎತ್ತರವಾಗಿದ್ದರು ಎಂದು ಹೇಳಲಾಗಿದೆ. ಜಟಾಯು ಗಾಯಗೊಂಡು ಬಿದ್ದಾಗ ಸೀತಾದೇವಿಯು ಇಲ್ಲಿ ಪಾದ ಊರಿದರಂತೆ.
ಆಗ ಅಲ್ಲಿ ನೀರು ತುಂಬಿಕೊಂಡು ಶ್ರೀರಾಮನು ಬರುವವರೆಗೂ ಜಟಾಯು ಜೀವಂತವಾಗಿರಲಿ ಎಂಬುದು ಇದರ ಉದ್ದೇಶವಾಗಿತ್ತು. ಶ್ರೀರಾಮ ಸೀತೆ ಇರುವ ಕಡೆ ಆಂಜನೇಯರು ಇದ್ದೇ ಇರುತ್ತಾರೆ. ಆಂಜನೇಯನ ವಿಗ್ರಹವೂ ಇದ್ದು ಇಲ್ಲಿನ ಕ್ಷೇತ್ರ ಪಾಲಕ ಅಂದರೆ ಈ ದೇವಾಲಯದ ರಕ್ಷಣೆ ಮಾಡುತ್ತಿದ್ದಾರೆ ಎಂಬುದು ನಂಬಿಕೆ. ಈ ದೇವಸ್ಥಾನದ ಪ್ರಮುಖ ಆಕರ್ಷಣೆ ಎಂದರೆ ಹಾರುವ ಸ್ತಂಭ, ಹ್ಯಾಂಗಿಂಗ್ ಪಿಲ್ಲರ್. 1902ರಲ್ಲಿ ಬ್ರಿಟಿಷರು ಈ ದೇವಾಲಯಕ್ಕೆ ಬಂದಾಗ ಈ ಸ್ತಂಭವನ್ನು ನೋಡಿ ಆಶ್ಚರ್ಯಗೊಂಡಿದ್ದರು. ಕಬ್ಬಿಣದ ರಾಡ್ನಿಂದ ಈ ಸ್ತಂಭವನ್ನು ಜರುಗಿಸಲು ಪ್ರಯತ್ನಿಸಿದರು. ಆಗ ನೇರವಾಗಿದ್ದ ಸ್ತಂಭ ಸ್ವಲ್ಪ ಬೆಂಡಾಯಿತು. ಒಂದು ತುದಿಯು ನೆಲಕ್ಕೆ ತಾಗಿದೆ. ಆಗ ದೇವಾಲಯದ ಒಟ್ಟು 70 ಕಂಬಗಳು ಅಲುಗಾಡಿದ್ದವಂತೆ. ಆಗಲೇ ತಿಳಿದಿದ್ದು ಇಡೀ ದೇವಾಲಯವು ಈ ಒಂದು ಕಂಬದ ಆಧಾರದ ಮೇಲೆ ನಿಂತಿದೆ ಎಂದು. ಇದು ನೆಲಕ್ಕೆ ತಾಗಿದರೆ ಇಡೀ ದೇವಾಲಯ ಬಿದ್ದು ಹೋಗುವ ರೀತಿಯಲ್ಲಿ ಇದನ್ನು ನಿರ್ಮಿಸಿದ್ದಾರೆ. ಎಂತಹ ಅಪ್ರತಿಮ ಶಿಲ್ಪಕಾರರು ಇದ್ದರು ಅಲ್ವಾ? ಎಂಥ ಇಂಜಿನಿಯರ್ಗೂ ಕೂಡ ಈ ತರಹದ ಪ್ಲ್ಯಾನ್ ಬರೋದಿಲ್ಲ. ಒಂದೇ ಒಂದು ಕಂಬದ ಮೇಲೆ ಇಡೀ ದೇವಾಲಯವನ್ನು ನಿಲ್ಲಿಸಿದ್ದಾರೆ. ದೇವಾಲಯದ ಮೇಲ್ಛಾವಣಿಯಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಚಿತ್ರಗಳು ಕಾಣುತ್ತವೆ. ಪ್ರತಿ ಕಂಬದಲ್ಲೂ ಅದ್ಭುತ ಶಿಲ್ಪಕಲೆಯನ್ನು ಕಾಣಬಹುದು. ಈ ದೇವಾಲಯದ ಕಂಬಗಳ ಮೇಲೆ ಕೆತ್ತಿರುವಂತಹ ಬಳ್ಳಿಯ ಡಿಸೈನ್ಗಳನ್ನು ಈಗಿನ ಸೀರೆಯ ಮೇಲೆ ಅಚ್ಚು ಮೂಡಿಸುತ್ತಿದ್ದಾರೆ. ಒಂದು ಡಿಸೈನ್ ಕೂಡ ರಿಪೀಟ್ ಆಗಿಲ್ಲ. ಎಲ್ಲ ಪ್ರಮುಖ ರೇಷ್ಮೆ ಸೀರೆಗಳ ಅಂಚುಗಳಲ್ಲಿ ಈ ಡಿಸೈನ್ಗಳನ್ನು ನಾವು ನೋಡಬಹುದಾಗಿದೆ. ಇದು ಆಗಿನ ಕಾಲದಲ್ಲಿ ಅಡುಗೆಗೆ ಬಳಸುತ್ತಿದ್ದಂಥ ಒರಳು ಕಲ್ಲು, ಅಂದರೆ ರಾಗಿಯನ್ನು ಬೀಸುವುದಕ್ಕೆ ಬಳಸ್ತಿದ್ದಂಥ ಕಲ್ಲು. ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿ ಭಾರತದ ಅತ್ಯಂತ ದೊಡ್ಡ ಏಕಶಿಲಾ ನಂದಿ ಇದೆ. ಒಂದೇ ಕಲ್ಲಿನಿಂದ ನಿರ್ಮಿಸಿದ ಈ ನಂದಿ ಸುಮಾರು 20 ಅಡಿ ಉದ್ದವಾಗಿದೆ, 16 ಅಡಿ ಎತ್ತರವಾಗಿದೆ. ಇದು ಭಾರತದಲ್ಲಿನ ದೊಡ್ಡ ನಂದಿ ವಿಗ್ರಹಗಳಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ದೇವಾಲಯದಲ್ಲಿ ಉಚಿತ ಅನ್ನಪ್ರಸಾದ ಇತ್ತು. ನಾವು ಕೂಡ ಅಲ್ಲಿಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಜನ ಜಾಸ್ತಿ ಇದ್ದಿದ್ದರಿಂದ ಊಟಕ್ಕೆ ಸ್ವಲ್ಪ ಸಮಯವನ್ನು ತಗೊಂಡ್ರು. ಕಾದು ಊಟವನ್ನು ಮಾಡಿ ಆಚೆ ಬಂದರೆ ಬಿಸಿಲು ತುಂಬ ಜಾಸ್ತಿ ಇತ್ತು. ರೋಡ್ಗಳೆಲ್ಲ ಯಾವ ರೀತಿ ಕಾದಿತ್ತು ಅಂದರೆ ನಡೆಯೋದಕ್ಕಾಗ್ತಾ ಇರಲಿಲ್ಲ, ಓಡ್ತಾ ಇದ್ವಿ. ಅದಕ್ಕೋಸ್ಕರನೇ ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಮಕ್ಕಳಂತೂ ತುಂಬಾ ಸುಸ್ತಾಗಿ ಹೋಗ್ಬಿಟ್ಟಿದ್ರು ನಡೆದು ನಡೆದು. ಅವ್ರಿಗೂ ಸ್ವಲ್ಪ ರಿಲೀಫ್ ಆಗುತ್ತೆ, ನಮಗೂ ಸ್ವಲ್ಪ ಟೈಮ್ ಸಿಗುತ್ತೆ ಕೂತ್ಕೊಳ್ಳೋಕ್ಕೆ ಅಂತ ಹೇಳಿ ಐಸ್ ಕ್ರೀಮನ್ನು ತಿಂದು ಮನೆಗೆ ಹೊರಡಬೇಕು. 2 ದಿನದಿಂದ ಸುಸ್ತಾಗಿ ಹೋಗ್ಬಿಟ್ಟಿದ್ದೀವಿ. ಬಹಳ ಹಳೆಯದಾದ ಈ ದೇವಾಲಯ ಪುರಾಣ ಮತ್ತು ಇತಿಹಾಸವನ್ನು ಎತ್ತಿ ಹಿಡಿಯುತ್ತೆ. ಕುಟುಂಬದೊಂದಿಗೆ ಭೇಟಿ ನೀಡೋದಕ್ಕೆ ಇದೊಂದು ಉತ್ತಮವಾದಂಥ ಸ್ಥಳ. ಈ ಜಾಗವನ್ನು ನೀವು ಒಮ್ಮೆಯಾದರೂ ನೋಡಲೇಬೇಕು, ನಮ್ಮ ಪುರಾಣದ ಅನುಭವವನ್ನು ಪಡೆಯಲೇಬೇಕು.
ಇವಾಗ ಜಸ್ಟು ಮನೆಗೆ ಬಂದ್ವಿ. ಲೇಪಾಕ್ಷಿ ಅದು actually unplanned, on the way ಬರ್ತಾ ಹಾಗೆ ಚಿಂತಾಮಣಿಯಿಂದ ಹತ್ತಿರ, ಮಂತ್ರಾಲಯದಿಂದ ತುಂಬ ದೂರ. ಯಾಕೆ ಅಂದರೆ ಚಿಂತಾಮಣಿಗೂ ಮಂತ್ರಾಲಯಕ್ಕೂ 6.5 hours journey ಇತ್ತು. ಬರ್ತಾ ಇನ್ನೇನು ಇವತ್ತು ಶಿವರಾತ್ರಿ ಅಲ್ಲಿಗೆ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಹೇಳಿ ಹೋಗಿದ್ದು. ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಹೋಗಿದ್ದು, ನೋಡೇ ಇರಲಿಲ್ಲ ಈ ಕಡೆ ಎಲ್ಲದೂ. ನಮ್ಮ ರಾಜ್ಯದಲ್ಲೇ ಎಷ್ಟೊಂದು ಪ್ಲೇಸಸ್ಗಳು, ಹಿಸ್ಟಾರಿಕಲ್ ಪ್ಲೇಸಸ್ಗಳಿದ್ದಾವೆ ಅಂತ. ಆ ದೇವಸ್ಥಾನಕ್ಕೆ ಹೋದರೆ ನಿಜವಾಗ್ಲೂ ರಾಮಾಯಣ ಎಲ್ಲ ಕಣ್ಮುಂದೆ ಬರುತ್ತೆ. ನಡೆದಿದ್ದೆಲ್ಲದೂ ರಾಮಾಯಣ ನಡೆದಿದ್ದು ನಿಜ ಅನಿಸೋ ಅಷ್ಟು ಫೀಲ್ ಬರುತ್ತೆ. ತುಂಬ ಅಂದರೆ ತುಂಬಾ ಹಳೆಯದಾದಂಥ ದೇವಸ್ಥಾನ ನೋಡಿ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ಈ ಸೈಡೆಲ್ಲ ನಾವು ನೋಡೇ ಇರಲ್ಲ. ನಮಗೆ ಏನಂದರೆ ದೇವಸ್ಥಾನಗಳಿಗೆ ಹೋಗಬೇಕು ಅಂತಂದರೆ ಧರ್ಮಸ್ಥಳಕ್ಕೆ ಹೋಗ್ತೀವಿ, ಮೈಸೂರು, ಮಂತ್ರಾಲಯ ಇಂಥ ಪ್ಲೇಸಸ್ಗಳು ನಮಗೆ ಗೊತ್ತಿರೋವಂಥದ್ದು. ಈ ಸೈಡಲ್ಲಿ ಎಲ್ಲದಕ್ಕೂ ನಾವು ಜಾಸ್ತಿ ಹೋಗಿರಲ್ಲ. ಹೋಗಿ ನೋಡಿದಾಗ ತುಂಬಾ ಖುಷಿ ಆಯಿತು, ತುಂಬಾ ತಿಳ್ಕೊಂಡ್ವಿ. ಇವತ್ತು 2 ದಿನದ ಟ್ರಿಪ್ಪು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವ್ಲಾಗ್. ಸಿಗ್ತೀನಿ ಮತ್ತೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ take care and thank you so much. ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like and subscribe.